ಜಗದ ಮಂದ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ.
ಸಾಲಿಯ ಬೋರ್ಡ್ ಮ್ಯಾಲ ಬರದಿ ನನ್ನ ಹೆಸರ, ನನ್ನ ಹೆಸರ ಮ್ಯಾಲ ನಿಂತ ಹೊಯ್ಬಡ ಮಸ್ತಾರ. ಸಾಲಿಯ ಬೋರ್ಡ್ ಮ್ಯಾಲ ಬರದಿ ನನ್ನ ಹೆಸರ, ನನ್ನ ಹೆಸರ ಮ್ಯಾಲ ನಿಂತ.
ಕೊಟ್ಟ ಕಳಿಸಿರಲ್ಲ ಲೆಟರ.
ಹರಿದ ಹುಡುಗರ ಪಟ್ಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದರ ನೋಡ ಅಂಟಿ ಲವರ.
ಕಂಬಳಿ ಬುಡಕ.
ಹರಿದ ಹುಡುಗರ ಪಟ್ಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದರ ನೋಡ ಅಂಟಿ ಲವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಆದಾರ ನೋಡ ಈಗಿನ ಹುಡುಗ್ಯಾರ. ದೋಸ್ತ ಬಾಳ ಕೆಟ್ಟ ಆದಾರ ನೋಡ ಈಗಿನ ಹುಡುಗ್ಯಾರ. ರೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ರೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲ ಬಂಗ ದಾರ ಕಟ್ಟಾಳು. ನಮ್ಮ ನಾಟಕ ಹುಡುಗಿ ಕಾಲ ಬಂಗ ದಾರ ಕಟ್ಟಾಳು.
ಕರಿ ಕಂಬಳಿ ಬುಡಕ ನೀ ಹಾಸ.
ಕರಿ ಕಂಬಳಿ ಬುಡಕ ಹಾಸ, ಮಾಡೋನು ಟೈಮ್ ಪಾಸ. ಕರಿ ಕಂಬಳಿ ಬುಡಕ ಹಾಸ, ಮಾಡೋನು ಟೈಮ್ ಪಾಸ. ಕರಿಗಡಬ ಕೊಡತೇನ, ನೀ ಬಾರ ಚೌಕಾಸ. ಕರಿಗಡಬ ಕೊಡತೇನ, ನೀ ಬಾರ ಚೌಕಾಸ. ಏ ಕಳ್ಳಿ, ಏ ಮಳ್ಳಿ, ಸುಳ್ಳ ಯಾಕ? ನೀ ತುರುಸ, ನೀ ಬಿರುಸ, ನನ್ನ ಹರಸ. ಕರಿ ಕಂಬಳಿ ಬುಡಕ ಹಾಸ, ಮಾಡೋನು ಟೈಮ್ ಪಾಸ. ಕರಿ ಕಂಬಳಿ ಬುಡಕ ಹಾಸ, ಮಾಡೋನು ಟೈಮ್.
ನೆನಪಿಲ್ಲೇನ ಗೆಳತಿ ನಿನಗ ಯರಗಟ್ಟಿ ಮನಗಿದ್ದ ಲಾಜ, ಗೋಕಾಕ ತನಕ ಬಂದ ಕೊಟ್ಟಿ ನಾನ ನಿನಗ ರೋಜ. ನೆನಪಿಲ್ಲೇನ ಗೆಳತಿ ನಿನಗ ಯರಗಟ್ಟಿ ಮನಗಿದ್ದ ಲಾಜ, ಗೋಕಾಕ ತನಕ ಬಂದ ಕೊಟ್ಟಿ ನಾನ ನಿನಗ ರೋಜ. ಅಣತಿದ್ದಿ ರಾಜ ರಾಜ, ಪ್ರೀತಿ ಮಾಡಕ ಮಾಜ ಮಾಜ. ಅಣತಿದ್ದಿ ರಾಜ ರಾಜ, ಪ್ರೀತಿ ಮಾಡಕ ರಾಜ ರಾಜ. ನಾನು.
ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತಗದ ಕೊಡಿಸಿನಿ ಮೊಬೈಲ್. ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತಗದ ಕೊಡಿಸಿನಿ ಮೊಬೈಲ.
ಬಡದಾಗಲ ಕುಂತಾಗ ಮಾಡ ವಿಡಿಯೋ ಕಾಲ, ವಿಡಿಯೋ ಕಾಲ, ಬೀಳ್ತವನೇ ಅಲ್ಲ, ನಿನ್ನ ಚಂದನಗತಿ ಕಿಲಕಿಲ.
ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತನ ಒಂದ ದಿನ ನೈಟ. ತೆಗಿಬೇಕ ನೀ ಗೇಟ, ಮಾಡೋನು ಫಸ್ಟ್ ಐಟ, ಆರಿಸ ಕೌಲ್ಯಾಗ ಲೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತನ ಒಂದ ದಿನ ನೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತನ ಒಂದ ದಿನ ನೈಟ. ತೆಗಿಬೇಕ ನೀ ಗೇಟ, ಮಾಡೋನು ಫಸ್ಟ್ ಐಟ. ತೆಗಿಬೇಕ ನೀ ಗೇಟ, ಮಾಡೋನು ಆರಿಸ ಕೌಲ್ಯಾಗ ಲೈಟ.
ಹುಟ್ಟಿಲ್ಲ ಲವರ ಕೂಡಿಲ್ಲ ಒಂದು.
ಬಾಳು ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ? ಬಾಳು ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ? ಒಳ್ಳೆ ಒಗಟಾನ ಗೆಳತಿ ನಿಂದ.
ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ಹಾಸಿಗೆ ಹಾಸ ಹಾಸಿಗೆ, ಹೊರಗ ಹಾಸ ಹಾಸಿಗೆ. ತೆಗಿ ತೆಗಿ.
ಹಾಸಿಗೆ ಹಸ ಹಾಸಿಗೆ, ಹಸ ಹಾಸಿಗೆ, ಹೊರಗ ಹಾಸ ಹಾಸಿಗೆ. ಒಳಗೆಲ್ಲ ಕಾವ ಆಗುದಿಲ್ಲ ಗಾವ, ತಡೆದಿಲ್ಲ ಜೀವ. ಒಳಗೆಲ್ಲ ಕಾವ ಆಗುದಿಲ್ಲ ಗಾವ, ತಡೆದಿಲ್ಲ ಜೀವ.
ಶಬಾಷ್ ಲೇ ರಾಮ, ಹೆಂಗ ಹೋಗಿ ಜಿಂಗಿ ಕುಸ್ತಿ?
ಇಲ್ಲಿ ನಿಂತು ಮಾತಾಡಬೇಡ್ಲಿ ಜಾಸ್ತಿ. ದೇವ್ರ ಪುಣ್ಯದಿಂದ ಈಗ ಹಿಡ್ದನು ಕುಸ್ತಿ. ಇವತ್ತ ಚಾಲೋ ನೋಡ ನಮ್ಮಿಬ್ಬರದು ನಮ್ಮ ಮನ್ಯಾಗ ವಸ್ತಿ.
ರತ್ನ, ಇವನ್ ಮುಟ್ಟಿ ನೀ ಕೆಟ್ಟ. ಯಾಕಂದ್ರ ಇದ ದಾಬಾದ್ ಗಿರೇಕ್ಯ.
ದಾಬಾದ ಗಿರಾಕಿ ಅಂದ್ರ?
ಇಷ್ಟು ತಿಳಿದಿಲ್ಲ ನಿನಗ ರತ್ನ? ದಾಬಾದ್ ಗಿರೇಕಿ ಅಂದ್ರ ಅವ್ರಿಗೆ ಸಂತಿ ಮಾಡೋದು ಗೊತ್ತಿಲ್ಲ, ಹಂತಿ ಕೊಟ್ಟೋದು ಗೊತ್ತಿಲ್ಲ, ಹೆಂಡತಿ ಸಾಕುದು ಗೊತ್ತಿಲ್ಲ, ಕಸ ನೂಕುದಕ್ಕೆ ಗೊತ್ತಿಲ್ಲ, ಮುಸುರಿ ತಿಕ್ಕುವುದು ಗೊತ್ತಿಲ್ಲ. ರೊಕ್ಕ ಹೋಗ್ಯಾವ ದಾಬಾದಾಗ ಮಾಡಿ ಉಂಡು ಬರೋದ ಅದ ದಾಬಾದ್ ಗಿರೇಕಿ ನೋಡ.
ಹೌದಾ? ಮತ್ತೀಗ ಅದಕ್ಕ ನಾ ಹ್ಯಾಂಗ ಮಾಡ್ಲಿ?
ನೀ ಆರಾಮ್ ಇರ್ಬೇಕಂದ್ರ ನನ್ನ ಕೈ ಹಿಡಿಯ. ನಿನ್ಕಿಂತ ಮೊದಲು ಎದ್ದ ಕಸ ಮುಸುರಿ ಮಾಡ್ಯ, ನೀರ್ ತಂದು ಚಾ ಮಾಡಿ ಕೊಟ್ಟ, ಗಿರ್ನಿ ಹಿಟ್ಟನ್ ತಂದ ರೊಟ್ಟಿ ಮಾಡಾಕ ತಟ್ಟಿ ಮುಂದಿಟ್ಟ, ಜಳಕಕ್ಕ ನೀರ್ ಕಾಶ, ಹೊಳಪ ಆಗಾಕ ಪೌಡರ್ ತಂದಿಟ್ಟ, ನಿನ್ನ ಪಲ್ಲಂಗದ ಮ್ಯಾಲ ಕುಂದ್ರಸ, ಕೈ ಒತ್ತಾನ ಅಂತ ರಾಜ್ಕುಮಾರ್ನ ಕೈ ಹಿಡಿಯ, ನಿಂದ ಇನ್ನಟ್ಟು ಉದ್ದ ಆಗುತ್ತ ನೋಡ ಬಂಗಾರದ ಜಡಿಯ.
ಏ ಏ ರವ್ಯಾ, ಬಾಲೆ ಇಲ್ಲ, ಎಲ್ಲಿದ ನಾವ ಲಗ್ನ ಹೇಳಟ.
ತಡಿ ತಡಿಲೇ, ನಿನಗೆ ಬೇಕಾಯ್ತು ಅಗಿ ಬೇಕಾಯ್ತ ಸೋಮ ನಿನ್ರಾಟ ಅಟ್ಟೆ ಹಾಕ್ ಬಡ್ಕೋತಿ, ಇಲ್ಲೇ ಇದ್ದಾನ.
ನೋಡ್ರಿ, ನನಗ್ ಮಾತ್ರ ಏನೋ ಗೊತ್ತಿಲ್ಲ, ನನಗ್ ಮಾತ್ರ ಕೆಲಸ ಮಾಡೋ ಗಂಡನ ಬೇಕ.
ಇಲ್ಲ.
ರತ್ನ, ಏ ರತ್ನ, ನಂಬಾಕ್ ಹೋಗ್ಬೇಡ ಈ ಮಗನ ಮಾತ, ಇವ್ ಹೇಳುದೆಲ್ಲ ಸುಳ್ಳ.
ಇಲ್ಲ, ನಾ ಮಾತ್ರ ಅವನ ಮಾತು ನಂಬ್ತೀನಿ. ನನಗ್ ಮಾತ್ರ ಈಗ ಕೆಲಸ ಗಂಡ ಮಾಡನ ಬೇಕ.
ಏ ರತ್ನ, ಇಲ್ಲೇ ಇದ್ದಾನ ನೋಡ ಬಹುದರ್ ಗಂಡ ಬೆಂಕಿ ಚಂಡ.
ಇವ ಬಹುದ್ರ ಗಂಡ. ತಡ್ಕೊರ್ರಿ, ಸ್ವಲ್ಪ ತಡ್ಕೊರ್ರಿ, ಹೇಳೋ ಮಟ್ಟ ಸಮಾಧಾನ. ಏನ ನೀನು ಬಹುದ್ರ ಗಂಡ? ಒಂದ್ ಯಾವ್ದಾರ ದೊಡ್ಡ ಗಾಳಿ ಬಂತಂದ್ರ ಹಾರ್ಕೊಂಡು ಹೋಗಂಗದಿ, ನೀನು ಬಹುದ್ರ ಗಂಡ.
ಯಾಕ ರತ್ನ, ನನಗೆ ಇವೆಲ್ಲ ಕೆಲಸ ನೀಗಂಗಿಲ್ಲ ಅಂತನ?
ಅಯ್ಯೋ, ನಿನಗೆ ಈ ಎಲ್ಲ ಕೆಲಸ ನಿಗುತ್ತಾ?
ನಿನಗ ನಂಬಿಕೆ ಇರ್ಲಿಲ್ಲ ಅಂದ್ರ ಫಸ್ಟ್ ನೈಟ್ ಕಿಂದ್ರ ಮೊದಲ ಟೆಸ್ಟ್ ಮಾಡ. ಈ ನಿನ್ ಎಲ್ಲ ಕೆಲಸ ಕೊಟ್ಟ ರಾತ್ರಿ ನೀನ್ ಮಡಿ ಹೊಲಕ್ಕೆ ನೀರ್ ಬಿಟ್ಟ ಕರೆಂಟ್ ಹೋಗೋ ತನಕ ಹೆಂಗ ನೀರ್ ಬಿಡ್ತಾ ನೋಡ, ಹಾರಿ ಹೋಗುವಂತ ಹುಡುಗ ನೋಡ್ಕೋ. ಇಟೋ ಮಾಟ ಮಾತಾಡಿದ್ದ ಬ್ಯಾರೆ, ಈಗ ಮಾತಾಡ್ದ ಬ್ಯಾರೆ.
ಹೌದಾ? ಮತ್ತೆ ಕೆರೆಗರ ನೀರ್ ಹಸಕ್ರ ಬರ್ತೈತಿಲ್ಲ?
ಗ್ಯಾರಂಟಿ ಎತ್ತಿದ ಕೈ ಮಗ, ಇವ್ರನ್ನ ಕೇಳ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರಿತೈತಿ, ನೆನಪು ಬರಿತೈತಿ, ಮನದಾಗ ಏನೇನಾಗತೈತಿ. 1 2 3 4. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರಿತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರಿತೈತಿ, ನೆನಪು ಬರಿತೈತಿ, ಮನದಾಗ ಏನೇನೋ ಆಗತೈತಿ, ನೆನಪು ಬರಿತೈತಿ, ಮನದಾಗ ಏನೇನೋ ಆಗತೈತಿ.
ಹಚ್ಚ ಹಚ್ಚ, ಏನು ಬಗಳ್ಕೊಂದು ಬೆನ್ನ ಹತ್ತೈತು ಬೇಬರ್ಸಿ ನಾಯಿ ಇದೆ. ಹಚ್ಚ, ಊರು ಮಂದಿದ ಕೂಣ ಗುರುತ ಐತಿ ಇಲ್ಲ, ಅದಕ್ಕೆ ಬರ್ತೈತಿ ದೋತ್ರನ ಜಗ್ತೈತಿ. ಹಚ್ಚ ಹಚ್ಚ, ಹೊಳ್ಳಿ ಹೊಕ್ಕಿ ಕೊಡಿತೊಂದು ಜಗ್ಗಿ ನಿನ್ನ. ಯಾವ ಮಗಳ ರತ್ನ.
ಏ ರತ್ನ, ಎಲ್ಲಿ ಯಾವ ನಿನ್ನ ಮೋತಿ ತೋರ್ಸಂಗಟ್ಟ ನಿನ್ನ ದನಿಯಾರ ಕೊಡ ಯವ್ವ, ಎಲ್ಲೈತದ ಕೋಳಿ ಅಂತ
ಮಸ್ತ್ ಐತೆ ಫಿಗರ್.
ಯಪ್ಪ, ನಾ ಇಲ್ಲೇ ಇದೀನವ ಯಪ್ಪ.
ನೀ ಇಲ್ಲಿ ಯಾಕೆ ನಿಂತಿ ಯವ್ವ? ಈ ಉಡಾ ಜೋಡಿ.
ಯಪ್ಪ ನೋಡಿಲಿ, ನಾ ಸಂತಿ ಮಾಡ್ಕೊಂಡಿದ್ದ ದಾರಿ ಬರಾಕತ್ತಿದ್ಯಾ, ಅಷ್ಟ್ರಾಗ ಇವ್ರು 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 ಇವ್ರು.
ಹಾ, ಇವ್ರು 9 ಹೊಡ್ಯಾಕ 109 ಹೊಡೆದು.
ಇವ್ ಕೊಡ್ಬ್ಯಾಡ್ರಿ, ನನಗ್ ಕೊಡ್ರಿ. ನಿಮ್ಮ ಮಗಳ ಕೈಯ ತುಪ್ಪದಾಗ ಬರ್ತೈತಿ.
ಏ ಮಕ್ಕಳ, ನಿಮಗೆ ಹೆಣ್ಣು ಕೊಡಾಕಿದೇನು ತುಪ್ಪದಾಗಿದ್ದು ನನ್ನ ಮಗಳ ಕೈನ ಎಮ್ಮಿ ಶಗಣ ಎದ್ದಾಕತ್ತಿರ್ಲಿ ನೀವು ಕುಡ್ಕೊಂಡ.
ನೀ ಕೊಡುದಿಲ್ಲ ಅಂದ್ರ ನಾ ಬಿಡುದಿಲ್ಲ.
ಸೆಗನ್ಯಾಗ ಹಾಕಿದ್ ನೋ ಮಾವ, ಬಂಗಾರ ಡಬ್ಬ್ಯಾಗ ಇಡ್ತು ನಿನ್ನ ಮಗಳ ಕೈನ.
ಮಾವ ಮಾವ ಇವನ್ ಮಾತ್ ನಂಬೇಡ. ಬಂಗಾರ ಡಬ್ಬೆ ಅಂತ ಹೇಳ ತಗಡಿನ ತಕ್ಕ್ಯಾ ಕುಂದ್ರಸ್ಯ, ಮುಂದ ನಿಂತ ಖಾಲಿ ತಾಟ ತೋರ್ಸು ಮಗದ ನಿನ್ನ ಮಗಳಿಗೆವ. ಇವ್ ಕೊಡಬೇಡ ನನ್ನ.
ಎಲ್ಲದಕ್ಕೂ ಶಾಣೆ ಆದ ನನ್ನ ಮಗಳು ನಾ ಕೊಡುದಿಲ್ಲ ಅಂದ್ರ ಕೊಡುದಿಲ್ಲ. ನಾ ಯಾವಾಗೂ ಕೊಡುದಿಲ್ಲ ನೋಡು, ನಾ ಯಾರ ಮಾತು ಕೇಳಂಗಿಲ್ಲ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವೋ ಮಾವ? ನಾ ದಿನ ಮಾಡುದೋದ ಕೆಲಸ. ನಿಮ್ಮ ಮಗಳಿಗೆ ಏನು ತ್ರಾಸ ಆಗಿರ್ಬಾರ್ದ, ಹಂಗ ಮಾಡಿ ಕಳಿಸ್ತಾನೆ. ಇದೆಲ್ಲ ಅಂತೂ ಪಕ್ಕಾ ಸರಿ ಸೈತ್ಯ. ನಂದು ಇದ್ರಾಗಂತೂ BA degree ಆಗೈತ್ಯ. ಹಗರ್ಕ ಎತ್ಯ, ಬಾಯಿಗೆ ಮೆತ್ಯ, ಅವಳು ತಲಿ ಒತ್ಯ, ಚಪ್ಪರ್ಸಿ ಮಾಡಿ ಮಲಗಿಸ್ತೀನಿ ನೋಡು ನನ್ನ ಮಾವ.
ಹಾ
ಸುಳ್ಳು ಹೇಳ್ತಾನ ಮಾವ ಇವ.
ಹೌದಾ?
ಇವನ ಮಾತ ನಂಬಾಕ್ ನೀ ಹೋಗ್ಬೇಡ. ಈಕಿಗೆ ಬೇಕಂದ್ರ ದಿನಾ ನಾ ಕಾಳ ಕೈಯಾಗ ಕೊಡ್ತಾನ.
ಹೌದೇನ್ರಲ್ಲಿ ಚಕ್ಕ ನನ್ನ ಮಕ್ಕಳ್ರಿ, ಹಗರ್ಕ ಮಾವ ಅನ್ಕೋತ ಒಳಗ ಬರಾಕತ್ತೀರಿ. ನಿಮಗಿಬ್ಬರಿಗೂ ಒಂದು ಮಾತು ಹೇಳ್ತೀನಿ ಕೇಳ್ರಿ ಇಲ್ಲಿ. ಈ ಸದ್ಯ ಮಹಾಭಾರತ ಸೀನ್ ಅಲ್ಲದ, ಈ ಸದ್ಯ ಇದು ಕಲಿಯುಗ ಐತೆ. ಬೇಕಂದ್ರೆ ನಿಮ್ಮನ್ನಿಬ್ಬರು ಅಲ್ಲಿ ಐತೆ, ಅಲ್ಲಿ ಅಗಸ್ಯ ಅಲ್ಲಿಬ್ಬರು ನೀವು ಕುಸ್ತಿ ಹಿಡಿಸ್ತಾರ. ಅದ್ರ ಯಾವ ಒಯ್ತಿಲ್ಲ ಅವಾಗ ನನ್ನ ಮಗಳು ಕೊಡ್ತ ನೋಡಪ್ಪ. ದಮ್ ಇದ್ರ ನಿಮ್ಮ ತಿಂಡಿ ಇದ್ರ ಅಲ್ಲಿ ಜಿಗುಟ್ಟಿದ್ರ ಮುಂದೆ ಬರ್ರಿ.
ಬಿಲ್ ತಿರುಗೋ ಮೇನ ಹೊಡ್ಯಾಕ ನಾವೇನ ಅರ್ಜುನನು ಅಲ್ಲ, ರಾಮನು ಅಲ್ಲ, ಕುಸ್ತಿ ಹೊಗ್ಯಾಕ ಭೀಮನು ಅಲ್ಲ, ಆ ತೀವು ಅಲ್ಲ. ನಮಗ ನಿಗುದ್ ಹೇಳೋಲೆ, ನಿಗುದ್ ಹೇಳ.
ಹೌದಾ? ಕೆಳಕ್ಕಿರುವಾಗ ಹಸುರಿನ ಬಣ್ಣ, ವಯಸ್ಸಿರುವಾಗ ಕೆಂಪಾನ ಬಣ್ಣ, ಮುಪ್ಪಿನ ವೇಳಕ ಕಪಾನವನ್ನ ಏನ್ ಬಿಡಿಸಿ ನನ್ನ ಮಗಳ ಕೈ ಹಿಡಿಲೆ.
ಮಾವ, ನಿನ್ನ ಮಗಳ ತಲೆ ಏನೈತಿ ಅಂತದೇನೈತಿ ಅಂತದೇನೈತಿ?
ಮಾವ ನಿನ್ನ ಮಗಳ ಹಂತಲ್ಲಿ ಏನೈತಿ, ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹಂತಲ್ಲಿ ಏನೈತಿ, ಏನೈತಿ ಅಂತದೇನೈತಿ?
ಯಪ್ಪ.
ನನ್ನ ಮಗಳ ಅಂತ ಬಂಗಾರ ಬದುಕೈತಿ.
ಆ ಪಕ್ಕ ನಮಗ ಬೇಕಾಗೈತಿ, ನಮಗ ಬೇಕಾಗೈತಿ, ನಮಗ ಬೇಕಾಗೈತಿ.
ನನ್ನ ಮಗಳ ನಿಮಗ ಕೊಡುವುದಿಲ್ಲ, ಕೊಡುವುದಿಲ್ಲ, ಸುಟ್ಟ ಬೇಡ ಜೊಲ್ಲ.
ಏ ಕೊಡುದಿಲ್ಲ ಅಂದ್ರ ನಾ ಬಿಡುದಿಲ್ಲ, ನಾ ಬಿಡುದಿಲ್ಲ, ನಾ ಬಿಡುದಿಲ್ಲ.
ನನ್ನ ಮಗಳ ನಿನಗ ಕೊಡುವುದಿಲ್ಲ.
ಏ ಜಗ್ಗನ ಕನಕ ಕನಕ ಜಗ್ಗನ ಕನಕ ಕನಕ ಜಗ್ಗನ ಕನಕ.
ಯಾವ ನಡಿಯವ ಹೋಗೋಣ, ಇವ್ರೇನ್ ಉಡಾಳ್ಗಳು ಯಾರು ನಾಶ ಮಾಡ್ತಾರವ ಹಿಚ್ಕ್ಯಾಡೆ. ಬಾರ್ ಬಾಯ್ ಬಾ, ಹೋಗೋಣ ಬಾಯ್ನ. ಗೌಡ್ರು ಕರಿಯಾಕತ್ತಾರ ಮೊದಲ ಅಲ್ಲಿ.
ನಡಿ ಮಾವ ನಡಿ, ನಿನ್ನ ಮಗಳ ಕರ್ಕೊಂಡು ಟೈಮ್ ಅಂತೂ ಭಾಳ ಆಗೈತಿ, ಮಂದ್ ಬೈಲಾಕತ್ತಾರ. ಇನ್ನೊಂದು ನೋಡ್ತಿದ್ದಿ ಇರುವಾತ ಹೋಗಿ ಇದೊಂದು ಕೈ.
ಹೋಗೇ ಬಿಡ್ನಪ್ಪ ಮತ್ತ್ಯಾಕ.
ಹಲೋ, ಪ್ರೇಕ್ಷಕರಲ್ಲಿ ಸವಿಯ ಪ್ರಾರ್ಥನೆ.